ಆಗೋ ಇಲ್ಲ ಅಂತ ಈಗೋ ಇಲ್ಲ,
ಹೌದು.
ಏ ಸುಳ್ಳ ಯಾಕ ಹೇಳ್ತಿ?
ಯಾಕ ಹೇಳತಿ?
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ,
ಏ ಎದ್ದಾಳ ಆದಿಶಕ್ತಿ ಆದಿಯಾಗ ಹಾಗೆ ಆಗ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯಾಗಿಯ
ಗುಣದ ಆಚೆ ಕಡೆ ಎದ್ದಾಳ ಆದಿಶಕ್ತಿ ಆಗ ಹಾಗೆ ಆಗ.
ಮಾವೀರ ಬಿಟ್ಟ ತಾನೋ ಮರ್ತೇಕ ಬಾಂದಾಳೋ, ಮಾವೀರ ಬೆಟ್ಟ ತಾನೋ ಮರ್ತೇಕ ಬಾಂದಾಳು, ಮರತೇಕ ಬಾಂದ
ಹೌದ ಬಾಂದಾಳ ಬೆಟ್ಟ ತಾನ ಮರ್ತ್ಯಾಗ ಆಳ ಆ
ಮಾವೀರ ಬಿಟ್ಟು ಮರ್ತೇಕ ಬಂದ.
ಮರ್ತ್ಯಾಗ ಬಂದಿದಾಳ. ಯಾಕೆ ಸುಮ್ಮನಿದ್ರ?
ಅದಕ್ಕ ಏನು ಹೇಳತ್ಯಾರ ನೋಡೋರು ತಮ್ಮ, ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ?
ಏನ್ ಹೇಳ್ತಾರೆ ಹೇಳ್ರವ? ಯಾಕೆ ಹೇಳ್ತಿ?
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಕ್ಕೆ ಆದಿಶಕ್ತಿ.
ಆದಿಶಕ್ತಿ ಆದಿಶಕ್ತಿ ಇದ್ದಕ್ಕೆ ಅದಾಳ,
ನೀರ ನಿರಾಕಾರ ನಿರ್ಗುಣದ ಅಚ್ಚಿಕ ಇದರ ಅಚ್ಚಿಕ ನೀ ಬಾ ಇನ್ನು ಹೊಳ್ಳಿ ನಿಮ್ಮ ಅಪ್ಪನ ಬೆಳೆಸ್ಕೋತ.
ಅಚ್ಚಿ ಕಡಿ ಅದಾಳ. ಏನು ಬರ್ತಾನೆ ನೀವು ಬರಂಗಿಲ್ಲ ಆಯ್ತು ಎಟು ಆ ಕಡೆ.
ನೀರ ನಿರಾಕಾರ ನಿರ್ಗುಣ ನಿರ್ಬೈಲ ಅಚ್ಚಿಕ್ಕ ಹೆಂಗದಾನ ಪರಮಾತ್ಮ.
ಹಾ ಹೇಳ್ತಾನಂದ್ರಿ, ಹೇಳ್ತಾನು ಏನು ತೊಗರಿ ಹೊಲ್ದಾಗ ಕೂತ್ ಹೇಳ್ತಾನು.
ಚಾನೆ ಭಾಳದಾರ. ಅದಕ್ಕೆ ಹೇಳ ಗಪ್ಪ ಸುಮ್ಕೊಂಡ್ರ ನೀನ, ಅದೊಂದು ಕತ್ತಿ ಐತಿ ಅಂತ ಹೇಳಿ ಅದೊಂದು ಮಾತಾಡ್ತೈತಿ ಅಂತ ಹೇಳಿ ನಾವು ಅದಾಗೋ ಚಲೋ ಅಲ್ಲ.
ಹಾ ಹೌದು, ನಾವು ಆಗ್ಬಾರ್ದಂದ್ರೆ ಖರೆ ಕತ್ತಿ ಅದು ಹೆಂಗ
ಅದಕ್ಕೆ ಈಗೇನು ಹೇಳತ್ಯಾರು, ಒಟ್ಟ ಎಲ್ಲ ಪರಮಾತ್ಮನದಿಂದ ಆಗೈತಿ.
ಏನ್ ಹೇಳ್ತಾರು? ಹೌದು ಆಗ್ಯದ.
ಬೆಳಕಂದ್ರ ಗಂಡ ಐತೆತ್ತ, ಕತ್ತಲಿ ಅಂದ್ರೆ ಹೆಣ್ಣು ಐತೆತ್ತ.
ಹಾ ಹೇಳ್ತಾನ್ರಿ ಅವ.
ಅವ್ರವ್ರ ಬಾಯಿಲಿ ಒಪ್ಕೊಂಡಾರ.
ಹೌದು
ಬೆಳಕಂದ್ರ ಗಂಡ, ಕತ್ತಲಿ ಅಂದ್ರೆ ಹೆಣ್ಣ.
ಹೌದು ಹೆಣ್ಣ
ಮೊದಲ ತಮ್ಮ ನೀರ ನಿರಾಕಾರ ಈ ಸೂರ್ಯ ಚಂದ್ರ ಇರುಕಿತ ಮೊದಲ ನೀರ ನಿರಾಕಾರ ನಿರ್ಗುಣದ ಆಚೆ ಕಡೆ ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು, ನಿನ್ನ ಬೆಳಕಿದ್ದಿದ್ದಿಲ್ಲ.
ಏನಿತ್ರಿ? ಹೌದು ಖರೆ ಅದ.
ಪ್ರಥಮದೊಳಗೆ ಹುಟ್ಟಿದನ ಕತ್ಲಿ, ಕತ್ಲಿ ಹೊಟ್ಟಿಲೆ ಬೆಳಕ ಜನ್ಮ ತಾಳ್ಯದ, ಅದ್ರ ಹೊಟ್ಟಿಲೆ ಇದು ಹುಟ್ಟೈತಿ.
ಕತ್ರಿ ಇದು ಹುಟ್ಟ್ಯದ
ಕತ್ಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ ವಿನಃ ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಿಲ್ಲ.
ಇಲ್ಲ. ಹೌದು
ಅಂದ್ರ ನನ್ನಿಂದ ನೀ ಹುಟ್ಟಿದಿ, ನಿನ್ನಿಂದ ನಾ ಹುಟ್ಟಿಲ್ಲ.
ಹೌದು ಹೌದು ಹೌದು
ಇದು ಮಾತು ನಿನ್ನ ಮಾತು ನಿನ್ನ ಕೈಯಾಗ ಕೊಡತ್ತೀನಿ.
ಹೇಳ್ರಿ.
ಕತ್ತಲಿ ಹೆಣ್ಣ, ಬೆಳಕಂದ್ರ ಗಂಡ.
ಹೆಣ್ಣ, ಗಂಡ.
ಹಂಗ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತ.
ಹೆಂಗ? ಹೌದು.
ಅದಕ್ಕೆ ಕ್ವಾರಳ್ಳಿಯವ್ರೊಂದು ಪದ ಮಾಡ್ಯಾರ ನೋಡು.
ಏನಂತ? ಹಾ
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ, ತಮ್ಮ ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹಾ ಗಂಡೇನು ಮಾಡಿಕೊಂಡೇನು. ಹೌದು.
ಈ ಕಡೆ ನಿನ್ನ ಕೆಲಸ ಈ ಕಡೆ.
ಈ ಕಡೆ ಆಯ್ತು. ಹೌದು.
ಮತ್ತ ಬೆಳಕು ಕಾಣೋದು ಯಾವಾಗ ತಮ್ಮ?
ಯಾವಾಗ?
ಕತ್ತಲ್ಯಾಗ ಬೆಳಕ ಹಚ್ಚಿಟ್ರನ ಬೆಳಕ ಕಾಣ್ತದ.
ಹೌದು
ಕತ್ತಲಿ ಒಳಗ ಬೆಳಕ ಹಚ್ಚಿಟ್ಟಾಗ ಬೆಳಕ ಕಾಣ್ತತಿ.
ಹೌದು ಕಾಣ್ತದ.
ಬೆಳಕಿನ್ಯಾಗ ಬೆಳಕ ಹಚ್ಚಿರ ಬೆಳಕ ಕಾಣ್ತತೇನ?
ಕಾಣಂಗಿಲ್ಲ, ಅದೇಂಗ್ ಕಾಣ್ತದ?
ಹಂಗ ನಿನಗ ರೂಪ ಬರೋದು ನನ್ನಿಂದ, ನಾ ಇದ್ದಾಗ ನಿನಗ ರೂಪ ಬರೋದು.
ಹೌದು ಹೌದು.
ಹಂಗ ನೋಡಿದ ಅಲ್ಲಿ ಹೆಂಗ ನಾ ಇದ್ದಾಗ ನಿನಗ ರೂಪ ಬಂದತ್ಲೆ, ಹಂಗ ನನ್ನ ಶರೀರ ಸಾಥ ಕೊಟ್ಟಾಗ ನಿನ್ನ ಜೀವಾತ್ಮ ಬಂದು ಬಡದಾಡಿ ಕೆಲಸ ಮಾಡೈತಿ.
ಹ ಮಾಡ್ಯಾದ.
ನೀ ಹೆಂಗ ಬಾಡಿಗೆ ಎತ್ತಿದ್ದಂಗ ನನ್ನ ಮನೆಯಾಗ.
ಹೆಂಗ? ಹೌದು, ಖರಿ ಅದ.
ಇದು ಏಳು ಪದರ ಶರೀರ ಒಳಗ, ಏಳು ಪದರ ತೊಗಲಿನ ಒಳಗ, ಪಂಚತತ್ವದ ಗಡಿಗ್ಯಾಗ ನೀವೊಂದು ಬಾಡಿಗೆ ಎತ್ತಿದ್ದಂಗ ಎಟ್ಟ ದುಡಿತಿ ದುಡಿತಿ ಎಂದು ನಡಿತಿ ನಡಿತಿ, ಬರ್ಬೇಕಾದ್ರೂ ನಿನ್ನ ಯಾರು ಕರೆಸಿಲ್ಲ, ಹೋಗಬೇಕಾದ್ರೂ ನಿನ್ನ ಯಾರು ಕಳಿಸಿಲ್ಲ, ಬರ್ಬೇಕಾದ್ರೂ ಬಿಡಾಡಿ ನಾಯಿಗತ್ಲೆ ಬಂದ ಹೊಕ್ಕದಿ, ಹೋಗಬೇಕಾದ್ರೂ ಸೈರ್ಯದ ನಾಯಿಗತ್ಲೆನ ಹೋಗೇದಿ.
ಒಳಗೆ ಹೊಕ್ಕಾನ. ಹೌದು. ಭಾರಿ ಎತ್ತ. ಕರೆಸಿಲ್ಲ, ಹೋಗಿ ಅಂದಿಲ್ಲ. ಹೋಗ್ತಿದ್ ಯಾವಾಗ ಹೋಗ್ತದೋ ಯಾವಾಗ ಬರ್ತದೋ.
ನೋಡು ತಮ್ಮ, ನೀನಾಗೆ ನನ್ನ ತಕ ಬಂದಿ ಖರೆ, ನಾನಾಗೆ ನಿನ್ನ ತಕ ಬಂದಿಲ್ಲ.
ಹೌದು ಹೇಳ್ರಿ. ಹೆಂಗ
ಈಗ ನೋಡು, ಈ ಶರೀರ ಇದ್ದಲ್ಲಿನ ಜೀವಾತ್ಮ ಬರ್ಬೇಕ.
ಹೇಳ್ರಿ? ಹೌದು.
ಜೀವಾತ್ಮ ಇದ್ದಲ್ಲಿ ಏನ್ರಿ ನನ್ನ ಶರೀರ ಹೋಗೈತೇನ?
ಇಲ್ಲ ಇಲ್ಲ ಇಲ್ಲ, ಹುಡುಕ್ಯಾಡ್ಕೋತ.
ಇಲ್ಲ. ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಹೌದು. ಗಂಡ.
ಹಂಗ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಮಾಡಿರುವಂಥ ಕರ್ಮ, ಮಾಡಿರುವಂಥ ಕರ್ಮ ಕಳ್ಕೊಲಕ್ಕ ಬಂದ ಶರೀರ ಅನ್ನುವಂಥ ಹೆಣ್ತಿನ ಕೂಡ್ಕೊಂಡತ್ತಿದ ಜೀವಾತ್ಮ ಅನ್ನುವಂಥ ಗಂಡ.
ಹೌದು ಹೌದು. ಕಳಿಲಾಕ. ಹೌದು.
ಮೊದಲ ಸತಿ, ಆಮ್ಯಾಲ ಪತಿ, ಮೊದಲ ಸಗುಣ ನಂತರ ನಿರ್ಗುಣ, ಮೊದಲ ಪ್ರಪಂಚ ಪಾರಮಾರ್ಥ, ಜಿಂದಗಿ ಬಂದಗಿ, ಮೊದಲ ಪಾರ್ವತಿ ತದನಂತರ ಸುನ್ನಾಳ ಪರಮಾತ್ಮ ನೀ ಈ ಕಡೆ.
ಸತಿ. ಆಹಾ. ಅಲ್ಲಿಂದ. ಹೌದು. ಅಲ್ಲಿಂದ. ಹಾ ಅಲ್ಲಿಂದ ಹಿಡಿ ಕೈಯಾಗ ಬಿಂದಿಗೆ. ಹಾ ಹಿಂದಿಂದ ನೋಡು.
ಮೊದಲ ನಾ, ಹಿಂದಾಗಡೆ ನೀ.
ಹೌದು, ಖರೆ ಅದ.
ಎಲ್ಲಿದು ನನ್ನ ಕಾಲಾಗಿನ ಕರ ಎಟ್ಟು ಮಾತಾಡ್ಲತ್ತಿದಿ?
ಹಾ ಸಳ್ಳಿ ಬಿಡೋಣ.
ಸಡ್ಲಿ ಬಿಡಂಟ್ಲಿ.
ಹಾ ಜಟಿಗೆ ಹೊಡ್ರಿ ಅಮ್ಮ.
ಅವನ ಏನಿಲ್ಲ ಒಂದು ದಗದ ಮಾಡ್ಬೇಕಾಗೈತಿ ಅವನು.
ಹೆಂಗ?
ಅವ ನಮ್ಮ ಇವು ಮತ್ತು ಹೆಬ್ಬಟ್ಟು ಕಂಪನಿ ಹಂಗರ್ಲಿ ಇವ್ರು ಮೂರು ಮಂದಿ. ಈಗ ಏನು ಮಾಡ್ಲತ್ತೇನೋ ಇವನ ತಾಬ ಇವನ ಮ್ಯಾಗಿನ ದೃಷ್ಟಾಂತ ನೆನಪಾಗ್ಲತ್ತದ ತಮ್ಮ.
ಹೌದು. ಹಾ ಹೆಂಗ್ರಿ?
ನೋಡು, ಇವ ಸಾಲಿ ಕಲೀಲಾಕ ಹೋಗಿ ಆಯಿ ಮ ಯಾರ ಮುತ್ಯಾನ ಮನೆಗೆ ಹೋಗಿದ್ದ.
ಹಾ ಹೌದು.
ಮುತ್ಯಾನ ಮನೆಗೆ ಹೋಗಿದ್ದ, ಪರೂರಾಗ ಹೋಗಿ ನಿತ್ಯದ ಮುತ್ಯಾನ ಮನೆಗೆ ಮುತ್ಯಾಗ ಒಂದು ಟಪಾಲ್ ಬಂದಿತ್ತು.
ಹಾ ಏನಂತ?
ಮುತ್ಯಾಗ ಇಬ್ರು ಮಕ್ಕಳಿದ್ರು, ಒಬ್ಬ ಮಕ್ತುಮ, ಇನ್ನೊಬ್ಬ ಸಂಗಪ್ಪ.
ಹೌದು. ಸಂಗಪ್ಪ ಮಹೇಂದ್ರ ನುಂಗಪ್ಪ.
ಗುಂಡಪ್ಪ.
ಹಂಗ ಯಾವ ಸಂಗಪ್ಪ ಕಾಕ ಸಿಟಿ ಊರಾಗ ಸಾಲಿ ಕಲ್ತಿದ್ದ, ಆರ್ಮಿ ಸೆಲೆಕ್ಟ್ ಆಗಿದ್ದ.
ಹಾ ಹೌದು ಹೌದು ಆರ್ಮಿ.
ಆ ಇವ್ ಮುಂದೆ ಏನೋ ಇದು ಡಪ್ಪ ಹೊಡಿತಾನಲ್ಲ ಇವ, ಇವ ಇಲ್ಲೇ ದನಗಳ ಕಾಯ್ಕೋತ ಮಕ್ತುಮ ಇಲ್ಲೇ ಉಳಿದು ಬಿಟ್ಟಿದ್ದ.
ಹಾಂ ಹಾಂ
ಯಾರ ತೆಕ ಆ ತಾಳ ಬಡಿತಾನ ನೋಡ, ಆ ಮುತ್ಯನ ಮನ್ಯಾಗ ಉಳಿದು ಬಿಟ್ಟಿದ್ದ, ಅಲ್ಲೇ ಉಳಿದಿದ್ದ.
ಹಾಂ ಅಲ್ಲಿ ಹಾಂ ಅಲ್ಲಿ ಅಲ್ಲೇ ಉಳಿದಿದ್ದ ಮಡ್ಯಾಗ. ಹೌದು.
ಈ ಆರ್ಮಿಗೆ ಹೋಗಿದ್ಲೆ ಇವನೊಂದು ಲೆಟರ್ ಬಂದಿತ್ತು ಪೋಸ್ಟ್ಲಿ, ನನಗೆ ಬರ್ಲಾಕ ಇನ್ನೊಂದು ನಾಲ್ಕೊಪ್ಪತ್ತು ದಿವಸ ಲೇ ಲೇಟ್ ಆಗ್ತೈತಿ, ಅದಕ್ಕೆ ನಂದೇನು ಹಾದಿ ಕಾಯ್ಲಕ್ಕೆ ಹೋಗಬೇಡ್ರಿ ನೀವು, ನೀವು ಹಬ್ಬ ಹುಣ್ಣಿಮೆ ಏನು ತಿಥಿ ಮತಿ ಬಂದತಿ ಮಾಡ್ಕೋರಿ, ನನಗೆ ಆರ್ಮಿ ಒಳಗೆ ನನಗೆ ಸುಟ್ಟಿ ಕೊಟ್ಟಿಲ್ಲ, ನನಗೆ ಬರ್ಲಾಕ ಇನ್ನೂ ನಾಲ್ಕು ದಿವಸ ಲೇಟ್ ಆಗ್ತೈತಿ ಅಂತ ಅವ್ನು ಬರೆದು ಕಳಿಸಿದ ಪೋಸ್ಟ್ಲಿ.
ಹೆಂಗೆ ಬಂತ್ರಿ? ಹೌದು. ಲೇಟ್ ಆಗ್ತದ. ಹೌದು ಹೌದು ಹೌದು.
ಅದ ಮುತ್ಯಾಗ ಬಂದು ಬತ್ತು, ಅವನು ಮತ್ತು ಸಾಲಿ ಕಲ್ತಿದ್ದಿಲ್ಲ.
ಬಟ್ನವ ಅವನು.
ಮತ್ತು ಇವ್ ಇದ್ದಲ್ಲ ಮೊಮ್ಮಗ, ಇವ್ ಮುಂದೆ ಡಪ್ಪು ಬಡಿಯವ, ಇವ್ ಡಪ್ಪು ಬಡಿಯವ ಇದ್ದ.
ಹಾಂ ಹಾಂ ಡಬ್ಬಡ್ಯಾವ. ಹಾಂ
ಆ ಮುತ್ಯ ಏನಂದ, ತಮ್ಮ ಮತ್ತು ನನಗರೇ ಟಪಾಲ್ ಬಂದೈತಿ ಒಂದ, ಏನು ಬಂದೈತ್ಯೋ ಏನೋ ನೋಡಿದನಟ ಓದಂದ.
ಏನಂತ್ರಿ? ಹಾಂ ಹಾಂ ಬಂದೈತಿ ನೋಡು, ಒಂದ್ಜರ ನೋಡು ಅಂದಾಗ
ನೋಡಂದಾಗ ಇವ ಟಪಾಲ ಹರಿದು ನೋಡಿದ.
ನೋಡಿದ.
ಇವ ಏನು ಮಾಡ್ಲತ್ತ, ತಾಳ ಬಡಿಯವ ರಂಬಾ ರೂಢಿ ಅಳ್ಳಾಕತ್ತ.
ತಗೋ ಯಾಕ?
ಆ ಟಪಾಲ್ ನೋಡಿ ಇವು ಕೈಕಾಲು ವರ್ಷಾಡಿ ಅಳಾತ್, ಹೊಯ್ಕೋಲಾತ್, ಬಡ್ಕೋಲಾತ್, ಬಾಯಾಗ ಮಣ್ಣು ಹಾಕೋಲಾಕತ್, ಬಡ್ಕೋಲಾಕತ್ತ.
ಹೌದು. ತಗೋ ತಗದ. ಹಾಂ ಹಾಂ ಹಾಂ
ಈ ತಾಳ ಬಡಿಯವ ಹೊಯ್ಕೊಳ್ದು ಬಡ್ಕೊಳ್ದು ಅಳುದು ನೋಡಿ ಇದು ಏನ ಡಪ್ಪು ಬಡಿತಿತ್ತ, ಇದು ಈ ಇದು ತೀರಾ ಅಳಕ್ ಐತಿದು.
ನೋಡಿ ಮಕ್ತುಮ್ಮ ಅವನು ನೋಡಿವ
ನನ್ನ ಮಗ ಬೇರೆ ಹೋಗೈತಿ ಆರ್ಮಿಗೆ, ಎಲ್ಲಿ ಸಾಹಿತ್ಯ ಯಾರಿಗೆ ಗೊತ್ತು, ಅದಕ್ಕೆ ಟಪಾಲ್ದಾಗ ಹಂಗೆ ಬಂದತ್ತೇನೋ ಈ ಮಗ ಅಳ್ಳತ್ತೇನೋ ಇವು ನೋಡಿ ಅವ ಅಳ್ತಿದ್ದ.
ಸತ್ಯನೋ ಅವ ಅಳ್ತಿದ್ದ.
ಇದು ಅಳ್ಕೋತ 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 ಏನಾರೇ ಬರ್ದಾರ ಹೇಳೋ ತಿವತ್ತಿದ್ದ.
ಹೌದು.
ಯಪ್ಪ ಒಟ್ಟ ಇವು ಹೇಳುವಲ್ಲ, ಅದು ಅಳ್ಳಾಕ ಚಾಲೂ ಮಾಡಿದಿವ.
ಹಾ ಹಾ ಬರೀ ಅಳುದೇ ನೋಡುದು ಅಳುದು.
ಅಳುಲಕತ್ತ ಅಳ್ಳಾಕತ್ತ ಅಳ್ಳಾಕತ್ತ ಇಬ್ಬರು ಕೂಡಿ ಟಪಾಲ ತಗೊಂಡ ನನ್ನಂತ ಶಾನೆ ಹುಡುಗಿ ತ್ಯಾಕ ಬಂದ್ರಿಪ್ಪ.
ಹಾ ಹಾ ಹೌದು ಅಲ್ಲಿ ಹೋಗಿ.
ಕೈಯಾಗ ಟಪಾಲ ಕೊಟ್ರ ನನ್ನ ಕೈಯಾಗ, ತಂಗಿ ನಮ್ಮ ಮೊಮ್ಮಗನು ಅಳ್ಳಾತೇನೋ ನಾನು ಅಳ್ಳಾಕತ್ತೀನಿ, ಮ ಏನು ಬರದೈತಿ ನೋಡಿವ, ಇವ್ ಒಟ್ಟ ಹೇಳುವಲ್ಲಾಗೇನೋ ಅಟ್ಟು ದುಃಖ ತುಂಬೈತಿ ಇವಂಗಂದ.
ಹೌದು. ಹಾ ಹೌದು ಹೌದು ತುಂಬ್ಯಾದ.
ಆಕಿ ನೋಡಿ ನೋಡಿನಿ, ನೋಡಿ ಟಪಾಲ್ ನೋಡಿ ಹೇಳಿ ಏನಿಲ್ಲ, ನಾಲ್ಕು ದಿವ್ಸನ ಲೇಟ್ ಆಗ್ತತಿ, ನಿಮ್ಮ ಮಗ ಬರ್ಲಾಕ ಈಗ ಸುಟಿ ಕೊಟ್ಟಿಲ್ಲ ತ್ರಿ ಅತ್ತನಿ ಅಂದಾಗ ಅವ ಅಳುದು ಬಂದ್ ಮಾಡಿದ ಮೊದಲು.
ಹೌದು ಹೌದು ಮಾಡಿದ.
ಯಾವ ಅವ ಯಾವ ಮಗ ಅಪ್ಪ ಅಳುದು ಬಂದ್ ಮಾಡಿದ.
ಹಾ ಹಾ ಮಗ. ಹೌದು
ಅವ ಇವನು ಕೇಳ್ದ, ಅವನು ಯಾರನ್ನ ತಾಳ ಬಡಿ ಅವನು, ಅಲ್ಲೋ ಟಪಾಲ್ ಬಂದೈತಿ ನಾಲ್ಕು ದಿವ್ಸ ಬರೋದಾಗಂಗಿಲ್ಲ ಅಂತೇಳಿ ಅವ ಬರ್ದಾನ, ನೀ ಯಾಕೆ ಅಳ್ಳಾಕ ಹತ್ತಿದಿ ಅಂತ ಕೇಳಿದಿವ.
ಹೌದು ತಾಳ್ಬೇಡ ಅವನಿಗೆ. ಹಾ ಹಾ ಹೌದು ಬರ್ದಾನ. ಅವ ಇವ ಏನು ಹೇಳ್ತಾನ?
ಇವೇನು ಹೇಳ್ಬೇಕು, ಯಪ್ಪ ನಾ ಸಾಲಿ ಕಲಿಯುವಾಗ ನಾ ಒಂದೇತಿಕ್ಕಿದ್ದಾಗ ಮ ಸಾಲ್ಯಾಗ ಟೀಚರ್ಗಳು ಇಟ್ಟು ದೊಡ್ಡ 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 ಅಕ್ಷರ ಬರಿತಿದ್ರ, ಟಪಾಲದಾಗ ಇಟ್ಟು ಸಣ್ಣ ಸಣ್ಣ ಬರ್ದಾರ, ಈತಕ್ಕೆ ಹೊಟ್ಟಿ ಕೂಳ್ಯಾರ ಹಾಕಿಲ್ಲ ಏನೋ, ಅటు ದೊಡ್ಡ ಇದ್ದು ಇಟ್ಟು ಸಣ್ಣ ಆಗ್ಯಾವ, ಯಾಕೆ ಸೊರ್ಗ್ಯಾವ ಅಕ್ಷರ ತೀವು ಬಡ್ಕೊಂಡು ಅಳ್ಳಾಕ ಹತ್ತಿನತ್ತಿದ್ದೀವ.
ಹಾ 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 ಹೌದು ಬರಿತಿದ್ರು ಬರ್ದಾರ. ಹಾ ತಗೋ ಹಿಂಗದ ದಗದ
ಹಂಗ ಇವ್ ಮೊಮ್ಮಗ ಮೊಮ್ಮಗ ಮ್ಯಾಲ ಇವ್ ನನ್ನ ಮಗ.
ಮೊಮ್ಮಗ. ಹಾ ಮಗ ಚಲೋ ಅದನ ಮಗ ಮಂಗ್ಯಾನ.
ಹಲೋ ತಮ್ಮ, ನೀ ಮಾಡೋದಾಗ ಹಿಂಗಾಗ್ಲತ್ತೈತಿ, ಅದೇನತ್ತಾರಲ್ಲ ತನಗ್ ಕುಣಿಲಾಕ ಬರ್ಲಿಕ್ಕನ್ನೆಲ್ಲ ಡೊಂಕೈತಿ ಅಂದಂಗ ಮಾಡಬೇಡ.
ಹಾ ಹೌದು ಖರೆ ಅದ.
ಅದಕ್ಕೆ ಈಗೇನು ಹೇಳತ್ತೇನು,
ಹೋಲ್ರಿ.
ಮಾವೀರ ಬಿಟ್ಟು ಮರತೇಕ ಬಂದ
ಹೌದು ಬಾರಿಗೆ ಕಾಟಿ
ಏ ಅಡ್ಡ ಬಾರ್ಗಿ ಕಟ್ಟಿ
ಆ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು ಗಟ್ಟಿ, ಮೂರು ಮಂದಿ ಶಕುನ ಹೇಳ್ಯಾಳು, ಗಂಡ ಹಾಡನು ಶಕುನ ಹೇಳ್ಯಾಳು.
ಏ ಶಕುನ ಘಾಟಿ ಶಕುನ ಘಾಟಿ ಶಕುನ ಘಾಟಿ ಆಜೆಯಾಗ ಆಗೆ ಆಗ ಆ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು, ಮೂರು ಮಂದಿ ಶಕುನ ಹೇಳ್ಯಾಳು ಗಟ್ಟಿಯ.
ಏ ಘಾಟಿ ಶಕುನ ಘಾಟಿ ಆಜೆಯಾಗ ಆಗೆ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳತಾಳ, ಏ ಹಿಡದ ಅವರ ರೊಟ್ಟಿ.
ಕೇಳದ ರಾಟೆ ಆ
ಏ ನಿನ್ನಂತವ್ರನ್ನ ನಾ ಮಸ್ತ ಹದಿನೆಂಟು ಯುಗ ದಾಟಿ.
ಏ ಹದಿನೆಂಟು ದಾಟಿ ಆಜೆಯಾಗ ಆಗೆ ಆಗ ಆ
ಏ ನಿನ್ನಂತವ್ರನ್ನ ನಾ ಮಸ್ತ ನೋಡಿನಿ ಹದಿನೆಂಟು ಯುಗ ದಾಟಿ.
ಮತ್ತರೋಡನೆ ಹದಿನೆಂಟು ಗದ ದಾಟಿ ಆಗ ಆಗೆ ಆಗ ಆ
ಇವನ ಹತ್ತ ಅವತಾರ ಕೇಳಾರಿ, ತಾಯಿ ಅಂಗೈದೊಳಗಿನ ಗ್ಯಾರಿಯಾಗಿಯ,
ಆಗ ಆಗೆ ಆಗ ಆ ಯಾರ ಗ್ಯಾರೆ ಆಗ ಆಗೆ ಆಗ ಆ ಯಾರ ಸಾರೆ
ಆಕಿ ಅಂಗೈದೊಳಗಿನ ಗ್ಯಾರಿಯಾಗಿಯ, ಆಕಿಗಿಲ್ಲ ಯಾರು ಸರಿಯ, ಏನು ಇದ್ಳು ಸಣ್ಣ ಪೋರಿಯ,
ಸಣ್ಣ ಪೋರೆ ಆಗ ಆಗೆ ಆಗ ಆ ಸಣ್ಣ ಪೋರೆ ಆಗ ಆಗೆ ಆಗ ಆ ಅಡ್ಡಗೋರೆ
ಇನ್ನು ಇದ್ಳು ಸಣ್ಣ ಪೋರಿಯಾಗಿಯ, ತಗಶಾಳ ಅಡ್ಡಗೋರಿಯ, ಹರದೇಶ ಅವ್ರನ್ನ ಹೋಗದ ಬಾರಿ,
ಹೋಗದ ಬರ್ರಿ ಆಜೆಯಾಗ ಆಗೆ ಆಗ ಆ ಹೋಗದ ಬರ್ರಿ ಆಜೆಯಾಗ ಆಗೆ ಆಗ ಆ
ಗಂಡ ಹಾಡವನ್ ಹೋಗದ ಬಾರಿಯಾಗಿಯ. ಇಂಥ ಮಾತನ ಇನ್ನು ಹೇಳತೆ
ಕೇಳತೀನಿ
ಏ ಮನಸ್ಸಿನಲ್ಲಿಯ ಅಕ್ಕರತಿ.
ಗಂಡ
ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ.
ನಿರಗುಣದ ಆಚೆ ಕಡೆ ಎದ್ದಾಳಾದ ಶಕ್ತಿ ಆಜೆಯಾಗ ಆಗೆ ಆಗ ಆಜೆಯ ಆ.